ಕನ್ನಡ ಪರ ಹೋರಾಟಗಾರರು, ಸಂಘ ಸಂಸ್ಥೆಯವರು ಮತ್ತು ರೈತ ಪರ ಹೋರಾಟಗಾರರು ಏನಾದ್ರೂ ಒಂದು ಸಮಸ್ಯೆ ಇದ್ದಾಗ, ಏನಾದ್ರೂ ಒಂದು ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ, ದೌರ್ಜನ್ಯಗಳು, ಅತ್ಯಾಚಾರಗಳು ನಡೆದಾಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದು ವಾಡಿಕೆಯಾಗಿ ತಲಾತಲಾಂತರದಿಂದ ನಡ್ಕೊ ಬಂದಿದೆ. ಇವತ್ತು ಜಿಲ್ಲಾಧಿಕಾರಿಗಳು ಎ ಸಿ ರೂಮಲ್ಲಿ ಕೂತ್ಕೋತಾರೆ, ಮಾನ್ಯ ನಗರ ಪಾಲಿಕೆ ಆಯುಕ್ತರು ಎ ಸಿ ರೂಮಲ್ಲಿ ಕೂತ್ಕೋತಾರೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಎ ಸಿ ರೂಮಲ್ಲಿ ಕೂತ್ಕೋತಾರೆ. ಕನ್ನಡ ಪರ ಹೋರಾಟಗಾರರು, ರೈತರು ಈ ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ, ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಸಹ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರೆ ಅಂದಾಗ ಹೋರಾಟಗಾರರಿಗೆ ಒಂದು ಸೂರ್ ಮಾಡ್ಕೊಡ್ಬೇಕೋ ಬೇಡ? ಇವರು
ಮಾಡ್ಕೊಡ್ಬೇಕು.
ಇವ್ರಿಗೆ ನಾಚಿಕೆ ಆಗಲ್ವಾ ಅಂತ ನಾವು ಜನವರಿ ತಿಂಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕನ್ನಡ ಪರ ಹೋರಾಟಗಾರರಿಗೆ, ರೈತರಿಗೆ, ಸಂಘ ಸಂಸ್ಥೆಯವರು ಬಿಸಿಲಲ್ಲಿ ಒಣಗ್ತಾ, ಮಳೆಯಲ್ಲಿ ನೆನಿತಾ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಎದುರಿಸ್ಬೇಕಾಗುತ್ತೆ ಹೋರಾಟಗಾರರು. ಹೋರಾಟಗಾರರ ಚಾವಡಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟದ ಚಾವಡಿ ನಿರ್ಮಾಣ ಮಾಡಿ ಅಂತ ಕಳೆದ ಐದು ತಿಂಗಳಿಂದ ಮನವಿ ಮಾಡಿರೋದು ಜಿಲ್ಲಾಧಿಕಾರಿಗಳಿಗೆ.
ಒಂದು ವರ್ಷ ಆಯ್ತು ಮನವಿ ಮಾಡಿ.
ಒಂದು ವರ್ಷ ಆಯ್ತು. ಜಿಲ್ಲಾಧಿಕಾರಿಗಳು ಹೇಳಿದ್ರು ಮನವಿ ಕೊಡ್ತಿದಂಗೆ ಅಲ್ಲಿ ಸೂಚನೆ ಕೊಟ್ಟಿದ್ವಿ, ಅಲ್ಲಿ ಮಾಡ್ತಾರೆ ಅಂತ. ಹಂಗೆ ಬಿದ್ದಿದ್ದಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳೇ. ಜಿಲ್ಲಾಧಿಕಾರಿಗಳೇ, I A S, I P S, K A S ಓದಿ ಯಾರ ಪರ ಕೆಲಸ ಮಾಡ್ತಾ ಇದ್ರಿ? ಏ ನಿಮ್ಮ ಮಕ್ಕಳು ನಾವೇ ಕಣ್ರಿ ಹೊಣೆ. ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಿಮ್ಮ ಮಕ್ಕಳು ಸಹ ನೆಮ್ಮದಿಯಾಗಿ ಜೀವನ ಮಾಡ್ಬೇಕು ಅಂದ್ರೆ ಕನ್ನಡ ಪರ ಹೋರಾಟಗಾರರೇ ಕಾರಣ. ಇವತ್ತು ನೀವು ಎಷ್ಟೋ ಅಕ್ರಮ ಅನ್ಯಾಯ ಮಾಡಿ ಸಂಪಾದಿಸ್ಬೋದು, ಆಳೆ ನಾಳೆ ಪ್ರಕೃತಿ ವಿಕೋಪಕ್ಕೆ ಹೋದಾಗ, ಅನ್ಯಾಯ ಅಕ್ರಮಗಳು ಕೋಡಿ ಹೊಡೆದಾಗ ನಿಮ್ಮ ಮಕ್ಕಳಿಗೆ ನಾವೇ ನ್ಯಾಯ ಕೊಡಿಸ್ಬೇಕಾಗುತ್ತೆ. ಆದ್ದರಿಂದ ಕನ್ನಡ ಪರ ಹೋರಾಟಗಾರರಿಗೆ ಇಲ್ಲಿ ಚಾವಡಿ, ಕನ್ನಡ ಪರ ಹೋರಾಟಗಾರರ ಚಾವಡಿಯನ್ನ ನಿರ್ಮಾಣ ಮಾಡಿ ಅತಿ ಶೀಘ್ರದಲ್ಲಿ ಅಂತ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ, ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, ರೈತ ಪರ ಒಕ್ಕೂಟಗಳಿಂದ ನಿಮ್ಗೆ ಮನವಿ ಮಾಡ್ತಾ ಇದೀವಿ. ಮತ್ತೊಮ್ಮೆ ಇಷ್ಟು ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ನಮಸ್ಕಾರ.